ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಅತಿ ಸರಳವಾಗಿರುವಂತಹ ಮಸ್ತಾಗಿರುವಂತಹ ಪದರ ಚಪಾತಿ ಮತ್ತು ಉದುರು ಬದ್ನಿಕಾಯಿ ಪಲ್ಯನ ತೋರಿಸ್ಕೊಡಕತ್ತೇವ್ರಿ. ಬಹಳ ಸಿಂಪಲ್ ಆಗಿ ಮಾಡುವಂತಹ ಒಂದು ಉತ್ತರ ಕರ್ನಾಟಕ ಶೈಲಿಯ ಊಟದ ರೆಸಿಪಿಯನ್ನು ಇವತ್ತು ನೀವು ನೋಡತ್ತೀರಿ. ಮಧ್ಯಾಹ್ನ ಏನ್ರಿ ತಿನ್ನಬೇಕು ಅಂತೇಳಿ ಅನಿಸಿದಾಗ ಪಟ್ನ ಈ ರೀತಿ ಅಡುಗೆ ಮಾಡ್ರಿ, ಭಾಳ ಇಷ್ಟಪಟ್ಟ ಆರಾಮ್ ಸರಿಯಾಗಿ ನೀವು ತಿಂತೀರಿ. ಹಾಗಾದ್ರೆ ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಅದನ್ನು ಮಾಡಿ, ಬಾಜು ಬರೋ ಗಂಟಿ ಮೇಲೆ ಠಣ್ ಅಂತೇಳಿ ಬಾರಿಸಿಬಿಡ್ರಿ. ಈಗ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 2 ಕಪ್ಪಷ್ಟು ನಾವು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟ ಉಪ್ಪನ್ನು ಹಾಕಿ ಚಂದಂಗೆ ಮಿಕ್ಸ್ ಮಾಡಾಕತ್ತಿದ್ವಿ. ನೀರ ಆಮೇಲೆ ಹಾಕೊಳೋರಿ. ಅದಕ್ಕೆ ನಾವು ಮೊದಲ ಒಂದೀಟ ಎಣ್ಣೆಯನ್ನು ಹಾಕೊಳೋರಿ. ಎಣ್ಣೆ ಹಾಕಿ ಹಂಗೆ ಸ್ವಲ್ಪ ಮಿಕ್ಸ್ ಮಾಡಿರಿ. ಪದ್ರ ಚಪಾತಿ ಮಾಡಾಕತ್ತೀವಿ ನಿಮಗೆ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದ್ರಾಗ ಸ್ವಲ್ಪ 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 ನೀರು ಹಾಕಿ ಚಂದಂಗೆ ಕಲಸ್ರಿ. ನಾವು ನಿಮ್ಗೆ ಎಣ್ಣೆ ಚಪಾತಿ ಈ ಮೊದಲ ತೋರಿಸಿದೇವು, ನಮ್ಮ ಚಾನಲ್ದಾಗ ಐತ್ರಿ. ನೀವು ನೋಡಿಲ್ಲ ಅಂತಂದ್ರೆ ಉತ್ತರ ಕರ್ನಾಟಕದ ಶೈಲಿಯ ಎಣ್ಣೆ ಚಪಾತಿ ನೀವು ನೋಡಿಲ್ಲ ಅಂತಂದ್ರೆ ನೋಡ್ಕೊಳ್ಬೋದು ರೀ. ಹಂಗೆ ಈಗ ಪೂರ್ತಿ ನೀರೆಲ್ಲ ಹಾಕಿ ಕಣಕನಾದಿ ಚಂದಂಗೆ ಬರಬ್ಬರಿ ಮಿದ್ದಿ ಒಂದು ಪ್ಲೇಟ್ ಮುಚ್ಚಿ ಇಡ್ರಿ. ಈ ಕಡೆ ನಾವು ದೊಡ್ಡದ ಬದ್ನಿಕಾಯಿ ಒಂದ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅವನ್ನ ನೀರಾಗ ಹಾಕಿ ಇಡ್ರಿ ಕಟ್ ಮಾಡಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹಂಗೆ ನೀರೊಳಗೆ ಒಂದು ಈಟು ಒತ್ತಿ ಇಡ್ರಿ. ಈ ಕಡೆ ಒಂದು ಕಡಾಯಿದಾಗ ಏನು ಮಾಡಿರಿ, ಎಣ್ಣೆ ಕಾಯಿ ಕೆಟ್ಟ ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿಯನ್ನು ಹಾಕಿ ಫ್ರೈ ಮಾಡಿರಿ. ಒಂದೀಟ ಫ್ರೈ ಆಗತ್ತಿರ್ತಾವು. ಅವಾಗ ಮತ್ತೆ ನೀವು ಅದಕ್ಕೆ ಕರಿಬೇವು ಸೇರಿಸಿ ಇನ್ನೊಮ್ಮೆ ಚಂದಂಗೆ ತಿರುವಾಡ್ರಿ ತಿತ್ರಲ್ಲ. ಇನ್ನು ಮುಂದಕ್ಕೇನ್ರಿ ಇವೆಲ್ಲ ಫ್ರೈ ಆಗತ್ತಿರ್ತಾವಲ್ಲ, ಅವಾಗ ನಾವು ಕಟ್ ಮಾಡಿದಂತಹ ಬದ್ನಿಕಾಯಿ ಹೋಳುಗಳನ್ನ ತರಬೋದ್ರಿ, ಅಂದ್ರೆ ತಂದು ಹಾಕ್ರಿ. ಅದಾದ ನಂತರ ಅದಕ್ಕೆ ಉಪ್ಪನ್ನು ಸ್ವಲ್ಪ ಹಾಕಿ ನೀವು ಮಿಕ್ಸ್ ಮಾಡಕ್ಕೆ ಅಂದ್ರೆ ತಿರುವಾಡಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕಿಂತ ಮೊದಲು ನಡಬರ್ಕೊಮ್ಮೆ ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ಅಂದ್ರೆ ಮಸಾಲೆ ಖಾರ, ಅದಾದ ನಂತರ ಸ್ವಲ್ಪ ಯಾವುದಾದ್ರೆ ಸಬ್ಜಿ ಮಸಾಲ ಅಥವಾ ಕಿಚನ್ ಕಿಂಗ್ ಇದ್ರೆ ಹಾಕ್ರಿ, ಬೇಕಂದ್ರೆ, ಇಲ್ಲ ನಡಿತೈತಿ ರೀ. ಹಂಗೆ ಲಾಸ್ಟಿಗೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಿ ಮತ್ತು ನೀವು ಅದನ್ನು ಒಮ್ಮೆ ಮಿಕ್ಸ್ ಕೊಡ್ರಿ. ಆ ಖಾರ ನಿಮಗೆ ಮಣ್ಣೆ ಮಣ್ಣೆ ತೋರಿಸಿದೀವಿ, ನಮ್ಮ ವೀಕ್ಷಕರಾಗಿದ್ರಿ ಅಂತಂದ್ರೆ ನಿಮಗೆ ಗೊತ್ತಿರ್ತೈತೆ, ನಾವು ಮಣ್ಣೆ ಮಣ್ಣೆ ತೋರಿಸಿದಂತಹ ಖಾರದ ಪುಡಿ ಐತ್ರಿ. ಹಂಗೆ ಈ ಮೊದಲು ನಾವು ಹೋಳು ಬದ್ನಿಕಾಯಿ ಉತ್ತರ ಕರ್ನಾಟಕ ಶೈಲಿಯ ಕಡ್ಕೊಂಡು ತಿನ್ನುವಂತಹ ಬದ್ನಿಕಾಯನ್ನು ತೋರಿಸಿದೀವಿ. ನೀವು ನೋಡಿಲ್ಲ ಅಂತಂದ್ರೆ ಅವನ್ನು ನೋಡ್ಬೋದು ರೀ. ಗೊತ್ತಿರಲಿಲ್ಲ ಅಂತಂದ್ರೆ ಅಷ್ಟೇ ಹೇಳತ್ತೀನಿ, ನೋಡಿದ್ರಿ ಅಂತಂದ್ರೆ ನಡೀತಿದ್ರಿ. ಆಮೇಲೆ ಮುಂದಕ್ಕೆ ಏನ್ರಿ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದು ಸಾಫ್ಟಾಗಿ ಮೆತ್ತಗಾಗಿ ಬದ್ನಿಕಾಯಿ ರೆಡಿ ಆಕೈತಿ. ಈಗ ಒಂದು ಬಟಾಟಿ ಅಥವಾ ಆಲೂಗಡ್ಡೆ ಪಲ್ಯ ಮಾಡೋಣ. ಅದಕ್ಕೆ ಒಂದು ಪಾನಾಗ ಸ್ವಲ್ಪ ಎಣ್ಣೆ ಕಾಯಿ ಸಾಸ್ವಿ, ಜೀರಿಗೆ, ಕಟ್ ಮಾಡಿದಂತಹ ಮೆಣಸಿನ್ಕಾಯಿ, ಕರಿಬೇವನ್ನು ಹಾಕಿ ಹಂಗೆ ಒಂದು ಈಟು ತಿರುವಾಡ್ದಂಗೆ ಮಾಡಿ ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿಯನ್ನು ಹಾಕಿರಿ. ಇದು ಒಟ್ಟ ನೀರು ಗೀರು ಏನೂ ಹಾಕ್ಲಾರ್ದ ಸೇರಿಸಲಾರ್ದ ಅಂದ್ರೆ ಮಾಡುವಂತಹ ಒಂದು ಮಸ್ತಾಗಿರುವಂತಹ ಪಲ್ಯ. ಅದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ ಸಾಕ್ರಿ. ಅದಾದ ನಂತರ ಅದ್ರಾಗ ಒಂದು ಈಟ ಉಪ್ಪನ್ನು ಹಾಕಿ ಅರಿಶಿನ ಪುಡಿಯನ್ನು ನೀವು ಸೇರಿಸ್ರಿ. ಇಷ್ಟು ಸೇರಿಸಿ ಚಂದಂಗೆ ನೀವೇನು ಮಾಡಬೇಕು, ಅದನ್ನು ಮಿಕ್ಸ್ ಮಾಡಬೇಕಾಕೈತ್ರಿ. ಈ ಅದು ಇಷ್ಟ ಎಲ್ಲ ಮಿಕ್ಸ್ ಆಗ್ತೈತ್ರಿಲ್ಲ, ಆವಾಗ ನೀವು ಇದ್ರಾಗ ಕಟ್ ಮಾಡಿದಂತಹ ಆಲೂಗಡ್ಡೆ ಅಂದ್ರೆ ಬಾಯ್ಲ್ ಮಾಡಿದಿ, ಆಮೇಲೆ ಕಟ್ ಮಾಡಿದಂಥ ಆಲೂಗಡ್ಡೆ ಇದಾವೆ. ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಸೇರ್ಸೋಣ ರೀ. ಅದಾದ ನಂತರ ಇದನ್ನು ಅಟ್ಟ ಚಂದಂಗೆನ ಅರಿಶಿನ ಪುಡಿ ಕೂಡ್ಕೊಳ್ಳೋಂಗ ಮಿಕ್ಸ್ ಮಾಡು. ಇವೆರಡೂ ಪಲ್ಯನ ನೀವೆಲ್ಲರೂ ಹೊರಗೆ ಹೊಂಟಿದ್ರಿ ಅಂತಂದ್ರೆ ನಿಮ್ಮನ್ನ ಪದರ ಚಪಾತಿ ಜೊತೆ ಕಟ್ಕೊಂಡು ಹೋಗ್ಬೋದು ರೀ. ಅದಕ್ಕೆ ಇದಕ್ಕೆ ಈ ರೀತಿಯಾಗಿ ಮಾಡಕತ್ತೀವಿ. ಹಂಗೆ ಸ್ವಲ್ಪ ಅದಕ್ಕೇನು ರೀ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿರಿ ಅಂದ್ರೆ ಉದುರಾಗಿರುವಂತಹ ಈ ಒಂದು ಆಲೂಗಡ್ಡೆ ಪಲ್ಯ ಅಥವಾ ಬಟಾಟಿ ಪಲ್ಯನೂ ಅಟ್ಟ ಸಿಂಪಲ್ಲಾಗಿ ರೆಡಿ ಆಗ್ತೈತೆ ರೀ. ಇನ್ನು ನಾವು ಪದರ ಚಪಾತಿ ಕಡೆ ಬರೋಣ. ನೋಡ್ಬೋದು ನೀವು ಹಿಟ್ಟು ಚಲೋ ತಂಗೆ ಮುಚ್ಚಿಟ್ಟಿದ್ದೇವ್ರಲ್ಲ, ಅದಕ್ಕೆ ಕೈಗೆ ಒಂದು ಸ್ವಲ್ಪನ ಎಣ್ಣೆ ಹಚ್ಕೊಂಡ ಮತ್ತೊಮ್ಮೆ ಕಣಕ ಮಿದ್ದುನು ರೀ. ಕಣಕ ಒಂದು ಈಟು ಚಂದಂಗೆ ಸಾಫ್ಟಾಗಿ ಮಿದ್ದಿ ಬರೋಬ್ಬರಿಯಾಗಿ ಕೂತಿರ್ತೈತ್ರಲ್ಲ, ಅವಾಗ ನೀವು ಉಳ್ಳಿಯನ್ನು ಮಾಡ್ಕೋರಿ. ದೊಡ್ಡ ಉಳ್ಳಿ ಅಲ್ರಿ, ಪದರ ಚಪಾತಿ ಐತಿ, ಅದಕ್ಕೆ ಸಣ್ಣ ಸಣ್ಣ ಹಿಂಗೆ ಉಳ್ಳಿಗಳನ್ನು ಮಾಡ್ಕೊಂಡ ಇಟ್ಕೊಂಡವ್ರಿ. ಈಗ ಒಂದು 4 ಉಳ್ಳಿ ಅಂದ್ರೆ ಇಟ್ಕೋರಿ. ಅದ್ರಾಗ 2 ಉಳ್ಳಿ ನೀವು ತಗೋರಿ. 2 ಉಳ್ಳಿ ತೊಗೊಂಡು ಏನು ಮಾಡಿದ್ರಿ, ಒಂದು ಉಳ್ಳಿಗೆ ಹಿಟ್ಟನ್ನು ಹಚ್ಚೋದ್ರಿ. ಒಂದು ಕೈ ಹಿಟ್ಟು ಹಚ್ಚಿ ಸ್ವಲ್ಪ ಅದ್ರ ಮ್ಯಾಲೆ ಒತ್ತಿರಿ. ಅದಾದ ನಂತರ ಇನ್ನೊಂದು ಇರ್ತೈತ್ರಲ್ಲ, ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಒತ್ತಿ ಎಣ್ಣೆ ಹಚ್ಚೋದ್ರಿ. ಒಂದಕ್ಕೆ ಹಿಟ್ಟು, ಇನ್ನೊಂದಕ್ಕೆ ಎಣ್ಣೆ. ಆಮೇಲೆ ಒಂದ್ರ ಮ್ಯಾಲೆ ಒಂದು ಹಿಟ್ಟ ಈ ರೀತಿಯಾಗಿ ನೀವು ಒತ್ತಬೇಕ್ರಿ, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಅದನ್ನು ಹೋಗಿ ಗೋಧಿ ಹಿಟ್ಟಿನಾಗ ಎದ್ದಿ ಆಮೇಲೆ ನೀವು ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ನೋಡಿರಿ, ಹಿಂಗೆ ಪದ್ರ ಒಂದ್ರ ಮ್ಯಾಲೆ ಒಂದು ಉಳ್ಳಿ ಹಿಟ್ಟು ಮಾಡುವಂತಹ ಚಪಾತಿ ಅಥವಾ ಪದ್ರ ಪದ್ರ ಚಪಾತಿ ಅನ್ಬೋದು ರೀ ಇದಕ್ಕೆ. ನೋಡಿ, ಮಸ್ತಾಗಿರ್ತದೆ. 4 ಪದರಿನ ಚಪಾತಿನೂ ನಾವು ನಿಮಗೆ ಮಾಡಿ ತೋರಿಸಿದ್ದೀವಿ. ಈಗ ನೋಡಿ, ದಂಡಿ ಬಿಡ್ಲಾರ್ದಂಗೆ ನೀವು ಲಟ್ಸ್ಕೋತ ಹೋಗ್ಬೇಕ್ರಿ. ಹಿಂಗೆ ತಿರುಗಿಸಿ ತಿರುಗಿಸಿ ದಂಡಿ ಬಿಡ್ಲಾರ್ದಂಗೆ ಚಂದಂಗೆ ಲಟ್ಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಪದ್ರ ಪದ್ರ ಚಪಾತಿ ಬರ್ತೈತಿ. ತವಾಗ ಸ್ವಲ್ಪ ಎಣ್ಣೆ ಹಚ್ಚಿರಿ. ನೀವು ಯಾವ್ದು ಬೇಕಾದ ತವಾ ತೊಗೋಬೋದು ರೀ. ಕೆಬ್ಬಣದಾಗಿರೋ ಅಂದ್ರೆ ಐರನ್ ತವಾ ಅಥವಾ ನಾನ್ ಸ್ಟಿಕ್ ಯಾವ್ದು ಬೇಕಾದ ತೊಗೋಬೋದು ರೀ. ಬೇಯ್ಸಕ್ಕೆ ಚಂದಂಗೆನ ಬೇಯ್ತೈತಿ ಎಲ್ಲದ್ರಾಗೂ. ಆಮೇಲೆ ಅದನ್ನು ಬೇಯ್ಸಕ್ಕೆ ಹಾಕಿ, ಚಪಾತಿ ಬೇಯ್ಸಕ್ಕೆ ಹಾಕಿ ಮ್ಯಾಲೆ ಒಂದು ಈಟ ಎಣ್ಣೆನ ನೀವು ಸವರಿ ಬಿಡ್ರಿ. ಉಬ್ಬಿ ಚಂದಂಗೆ ಕಾಂತತಿ ಮತ್ತು ಅಟ್ಟ ಮಸ್ತಾಗಿನೂ ಬೆಂದು ಬರ್ತೈತೆ ರೀ. ಅಷ್ಟೇ ನೀವೇನು ಮಾಡ್ಬೇಕಾಗಿರೋದ್ರಿ, ಒಂದು ಸ್ವಲ್ಪ ಬೇಯಿಸುವಾಗಣ ತಿರುಗಿಸಿ ತಿರುಗಿಸಿ ಹಾಕ್ರಿ. ಎರಡೂ ಮೈ ಚಂದಂಗೆ ಬೆಂದು ಅಂತಂದ್ರೆ ಪದ್ರ ಬಿಟ್ಕೊಂಡ ಚಲೋ ಹೊತ್ನಂಗೆನ ಈ ಒಂದು ಚಪಾತಿ ಪದ್ರ ಚಪಾತಿ ಸಿಂಪಲ್ಲಾಗಿ ರೆಡಿಯಾಗಿ ಬರ್ತೈತ್ರಿ. ಹಿಂಗೆ ನೀವು ಚಪಾತಿ ಮಾಡೋದಂತರೂ ನೋಡಿದ್ರಿ. ನಿಮಗಾಗಲೇ ಹೇಳ್ದಂಗೆ ನಮ್ಮ ಚಾನಲ್ದಾಗ ಇನ್ನೂ ಹಲವಾರು ರೀತಿಯ ಚಪಾತಿಗಳದಾವು, ನೋಡಿಲ್ಲ ಅಂತಂದು ನೋಡ್ಬೇರಿ. ಪದ್ರ ಚಪಾತಿ ಅಂದ್ರೆ ಪದರ ತೋರಿಸಲಾರ್ದ ಮುಗಿಸಂಗಿಲ್ರಿ. ಅದಕ್ಕೆ ನೀವು ಈಗ ನೋಡಾಕತ್ತೀರಿ ಆ ಚಪಾತಿ ಪದರ ಎಷ್ಟು ಚಂದ ಬಂದತಿ, ಎಷ್ಟು ತಿಳುವಾಗಿ ಬಂದತಿ. ಒಂದು ಚಪಾತಿ ಒಳಗೆ ಎರಡು ತಿಳುವಾಗಿರುವಂತಹ ಈ ಮಸ್ತಾಗಿರುವಂತಹ ಚಪಾತಿ ಬರ್ತದೆ. ಇನ್ನು ಶೀಕರ್ಣಿ ಪ್ಲೇಟ್ನಾಗ ಇರಲಿಲ್ಲ ಅಂದ್ರೆ ಅದು ಈ ದಿನದಾಗ ಹೆಂಗ್ರಿ, ಅದಕ್ಕೆ ನಾವು ಅದನ್ನು ಇಲ್ಲಿ ಹಚ್ಚಿದೆವು. ನಿಮಗೆ ಬೇಕಂದ್ರೆ ಲಿಂಕ್ ಕಮೆಂಟ್ ಸೆಕ್ಷನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಸಿಗ್ತೈತೆ ರೀ. ಈಗ ಮಾಡಿದಂತಹ ಬದನೆಕಾಯಿ ಹಂಗೆ ಬಟಾಟಿ ಪದ್ರ ಚಪಾತಿ ಮತ್ತೊಂದು 2 ಮೆಣಸಿನ್ಕಾಯಿ ಕರೆದ ಆಮೇಲೆ ಒಂದೀಟ ಉಪ್ಪಿನಕಾಯಿನ ಹಚ್ಕೊಂಡು ತಿನ್ರಿ. ಭಾಳ ಮಸ್ತಾಗಿರುವಂತಹ ಮಧ್ಯಾಹ್ನ ಊಟ ನಿಮ್ಮ ಕೈಯಾಗಿರ್ತೈತೆ ರೀ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.